ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಟೈಮ್ ಬಂದು ಇವಾಗ 5 ಓ ಕ್ಲಾಕು. ಕರೆಕ್ಟ್ ಟೈಮ್ಗೆ ಬಂದಿದ್ದೀನಿ ಅಡುಗೆ ರೂಮ್ಗೆ. ಇನ್ನೂ ಬೇಗ ಬರಬೇಕಿತ್ತು ಇವತ್ತು. ಮಕ್ಕಳಿಗೆ ಟೆಸ್ಟ್ ನಡೀತಾ ಇದೆ. ಬೇಗ ಬೇಗ ತಿಂಡಿ ಮಾಡಿ, ಸ್ನ್ಯಾಕ್ಸ್ ರೆಡಿ ಮಾಡಿ, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ಸೊ ನಾನಿಲ್ಲಿ ಡಿಟಾಕ್ಷನ್ ವಾಟರ್ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಒಂದು ಸ್ವಲ್ಪ ಶುಂಠಿ ಒಂದು ಲೋಟ ನೀರಿಗೆ ತುರಿದು ಹಾಕಿ ಒಂದು 5-10 ನಿಮಿಷ ಕುದಿಸ್ಬಿಟ್ಟು ಕುಡಿತಾ ಇದ್ದೀನಿ. ಹಂಗೆ ಇವಾಗ ಬಿಸಿನೀರು ಕಾಯ್ಸೋಕ್ಕೆ ಇಟ್ಟೆ, ಏಕೆಂದರೆ ಕೋಲ್ಡ್ ಟೈಮ್ ಇವಾಗ, ಆದ್ದರಿಂದ ಬಿಸಿನೀರು ಕಾಯಿಸಿ ಮೊದಲೇ ಇಡ್ತಾಯಿದ್ದೀನಿ. ಈ ಡಿಟಾಕ್ಷನ್ ವಾಟರು ತುಂಬಾ ಒಳ್ಳೆಯದು. ಬೆಳಗ್ಗೆ ಟೈಮ್
ಕುಡಿದ್ರೆ ಅದು ಬಾಯಿ ಬಾಯಿಗೆ ಸಿಗುತ್ತೆ, ಕುಡಿಯೋಕ್ಕೂ ಆಗಲ್ಲ, ಅದಕ್ಕೆ ಸೋಸ್ಕೊಂಡು ಕುಡಿತಾ ಇದ್ದೀನಿ.
ಕುಡಿತಾ ಇದ್ದಾಗ ನಾನು ಕೂಡ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಕುಡಿತಾ ಬರ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಜಿಂಜರ್ ವಾಟರ್ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೀನಿ. ಮತ್ತು ಗಂಟಲು ಕೂಡ ಇವತ್ತು ತುಂಬಾ ಕೆರೆತ ಬಂದುಬಿಟ್ಟಿತ್ತು. ಕುಡಿದ ತಕ್ಷಣ ತುಂಬಾ ರಿಲೀಫ್ ಆಯಿತು. ನನಗಂತೂ ಒಂಥರ ಗಂಟ್ಲಲ್ಲಿ ಏನೋ ಸಿಕ್ಕಾಕೊಂಡು ಮೂವ್ ಆಗೋಯ್ತು ಅನ್ನೋ ಥರ ಫೀಲ್ ಆಗೋಯ್ತು. ನನ್ನ ಪ್ರಕಾರ ಈ ಥರ ಡಿಟಕ್ಷನ್ ವಾಟರು ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದ್ರಿಂದ ಏನು ಪ್ರಾಬ್ಲಮ್ ಇರಲ್ಲ, ಬರಲ್ಲ ಅಂದ್ಕೊತೀನಿ. ಹಾಗೆ ಇಲ್ಲಿ ಸ್ವಲ್ಪ ರವೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಯೋಕೆ ಇಡ್ತಾಯಿದ್ದೀನಿ. ಸ್ವಲ್ಪ ರವೆ ರೊಟ್ಟಿ ಮಾಡಿಕೊಡೋಣ. ಹಾಗೆ ಇವತ್ತು ಎರಡು ತಿಂಡಿ ಮಾಡ್ತಾಯಿದ್ದೀನಿ. ರವೆ ರೊಟ್ಟಿ ಕ್ಲಾಸಿಗೆ ತೊಗೊಂಡು ಹೋದರೆ ಸ್ವಲ್ಪ ರಬ್ಬರ್ ಥರ ಆಗೋಗ್ಬಿಡುತ್ತೆ ಅದು. ಬಿಸಿ ಎಲ್ಲ ಆರಿದ್ಮೇಲೆ ಅದು ಬಿಸಿ ಇದ್ದಾಗಲೇ ತಿನ್ಕೋಬೇಕು. ಅದಕ್ಕೋಸ್ಕರ ಬರೀ ಇಲ್ಲಿ ಮಾತ್ರ ಮಾಡಿಕೊಡ್ತಾಯಿದ್ದೀನಿ, ಅಲ್ಲಿಗೆ ಬೇರೆ ತಿಂಡಿ ಮಾಡ್ತೀನಿ. ಹಾಗೆ ಇಲ್ಲಿ ಸ್ವಲ್ಪ ಪೊಟ್ಯಾಟೊ ಬಾಯ್ಲ್ ಮಾಡಿಬಿಟ್ಟು ಆರಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಾಫ್ ಬಾಯ್ಲೇ ಮಾಡ್ಕೊಬೇಕು ನಾನು ಮಾಡೋ ಸ್ನ್ಯಾಕ್ಸ್ಗೆ. ಹಂಗೆ ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ನೆನೆಯಿತು ಅದು, ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಒಂದು ಚಿಟಿಕೆ, ಒಂದೇ ಮೆಣಸಿನ್ಕಾಯಲ್ಲಿ ಅರ್ಧ ತೊಗೊಂಡಿದ್ದೀನಿ ಅಷ್ಟೇ ಖಾರಕ್ಕೆ ಅಂದ್ಬಿಟ್ಟು. ಸ್ವಲ್ಪ ನೀರು ಆ್ಯಡ್ ಮಾಡಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಆದರೆ ನಾನಿವಾಗ ನನ್ನ ಮಗನ ಏಳಿಸ್ಬೇಕು, ನೆನ್ನೆ ಹೋಮ್ವರ್ಕ್ ಮಾಡಿಲ್ಲ, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ನಾನು ಇವಾಗ ಏನು ಮಾಡ್ತಾಯಿಲ್ಲ, ಸ್ನ್ಯಾಕ್ಸು ಕೂಡ ರೆಡಿ ಮಾಡ್ತಾಯಿಲ್ಲ, ಬಂದು ಮಾಡೋಣ ಅಂತೇಳಿ. ಇವನು ಏಳಿಸಿ ಬರ್ಸ್ಲೇಬೇಕಿತ್ತು, ಅದೊಂದು ಮಿಸ್ ಮಾಡಿಬಿಟ್ಟಿದ್ದ, ಅದಕ್ಕೋಸ್ಕರ ಏಳಿಸಿ ಕರ್ಕೊಬಂದೆ ಬೇಗನೆ.
ಹ್ಞೂ.
ಯಾಕೆ? ಹ್ಞೂ ಹ್ಞೂ.
ನಂಗೆ ಬ್ರಷ್ ಬೇಡ.
ಯಾಕೆ ಬೇಡ ಬ್ರಷ್ಷು? ಯಾಕೆ ಬೇಡ ಬ್ರಷ್ಷು? ಹಲ್ಲು ಕ್ಲೀನ್ ಆಗೋದು ಬೇಡವಾ? ರಾತ್ರಿ ಎಲ್ಲ ತಿಂದಿರ್ತೀಯಾ, ಅದು ಕ್ಲೀನ್ ಆಗೋದು ಬೇಡವಾ? ಅದೆಲ್ಲ ಇತ್ತು ಅಂದರೆ ಹುಳು ಆಗಿಬಿಡುತ್ತೆ, ಅದನ್ನ ಕ್ಲೀನ್ ಮಾಡ್ಬೇಕು ನೀನು.
ಯಾವುದು ಯಾವುದು?
ರಾತ್ರಿ ತಿಂದಲ್ಲ ಫುಡ್ಡು.
ಅದಲ್ಲ.
ಹ್ಞೂ.
ಅದು ಪಟಾಕಿ ಎಲ್ಲ ಅದು ಪಟಾಕಿ.
ನಾನು ಅದೇ ಹೇಳ್ತಾ ಇಲ್ಲಮ್ಮ, ನೀನು ಈಗ ಬ್ರಷ್ ಮಾಡಲಿಲ್ಲ ಅಂದರೆ ರಾತ್ರಿ ತಿಂದಿದ್ದು ಹುಳ ಆಗ್ಬಿಡುತ್ತೆ. ಬರಿ.
I don't know.
14 ಬರಿ ಬೇಗ.
I don't know.
ಕ್ಲೋಸ್ ಮಾಡ.
ಹ್ಞೂ, ಆಯಿತು.
ಅಯ್ಯ.
ಕ್ಲೋಸ್ ಮಾಡಿದೆ, ಬರೀ ಇವಾಗ.
ರಾಂಗ್ ಹಾಕು.
ಹ್ಞೂ, ಇಲ್ಲಿ ಬರೀ ಈಗ, ಇಲ್ಲಿ ಬರೀ ಈಗ. ಸ್ಪೆಲ್ಲಿಂಗ್ ಹೇಳ್ಕೊಂಡು ಬರೀ. ಹೇಳು ಸ್ಪೆಲ್ಲಿಂಗು.
TWELVE. ಆಯ್ತು.
ನಾನು ಕೊಟ್ಟಿರೋ ಹೋಮ್ವರ್ಕ್ನ ಮುಗಿಸ್ದೆ ಸದ್ಯ, ಹೆಂಗೋ ಮುಗಿಸ್ದೆ. ಟೈಮ್ ಹಾಗೆ ಹೋಗ್ಬಿಡ್ತು ಇವತ್ತು. ಸ್ವಲ್ಪ ಅದನ್ನು ಬರಿಸೋಕ್ಕಂತ ಕೂತ್ಕೊಂಡು ಹಾಗೆ ಒಂದೊಂದು ರೊಟ್ಟಿ ಹಾಕ್ಕೊಟ್ಟೆ ಅವ್ರಿಗೆ. ರೊಟ್ಟಿ ತಿಂದ್ಬಿಟ್ಟು ರೆಡಿ ಆದರು ಕ್ಲಾಸ್ಗೆ. ಸಿಂಪಲ್, ಇದನ್ನ ಈ ಥರ ಕಲಸಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಹಿಂಗೆ ರೊಟ್ಟಿ ಕಲ್ ಮೇಲೆ ಇಲ್ಲ ತವ ಮೇಲೆ ಆದರೂ ಸರಿ, ನಿಮ್ಮ ಹತ್ರ ಯಾವ ಪ್ಯಾನ್ ಇದೆ ಅದರಲ್ಲಿ ಯಾವುದ್ರಲ್ಲಾದರೂ ಹಾಕಿ ಈ ಥರ ನಿಧಾನಕ್ಕೆ ಎಳಿಬೇಕು. ಇದನ್ನು ತುಂಬ ತೆಳುವಾಗಿ ಮಾಡ್ಬೋದು, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಹಾಗೆ ಇಲ್ಲಿ ನಾನು ಬೇಯಿಸಿಟ್ಟಿದ್ದ ಪೊಟ್ಯಾಟೊ, ಸ್ವೀಟ್ ಪೊಟ್ಯಾಟೊನ ಈ ಥರ ಸರ್ಕಲ್ ಕಟ್ ಮಾಡಿಕೊಂಡು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕಿ ಹಿಂಗೆ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಹಾಗೆ ಕೊಟ್ಟರೆ ಕೂಡ ಚೆನ್ನಾಗಿರುತ್ತೆ ಇದು. ನಾನು ಸ್ವಲ್ಪ ಇಲ್ಲಿ ಮಸಾಲ ಥರ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ, ಚಾಟ್ ಮಸಾಲ, ಜೀರಿಗೆ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗ್ಬಿಡಿ, ಹಾಗೆ ಈಗೆಲ್ಲ ಮಸಾಲ ಹಾಕ್ಬಿಟ್ಟು ಹಾಗೆ ಕುಲುಕ್ಬಿಡಿ. ಸ್ಪೂನ್ ಅಂದರೆ ನಾನಿಲ್ಲಿ ಜಾಸ್ತಿ ಬಾಯ್ಲ್ ಮಾಡಿಬಿಟ್ಟಿದ್ದೀನಿ ಇದನ್ನು. ಸ್ವಲ್ಪ ಹಾಫ್ ಬಾಯ್ಲ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಇದು. ಜಸ್ಟ್ ಮಿಕ್ಸ್ ಮಾಡಿದ್ರೆ ಸಾಕು. ಇವತ್ತಿನ lunch box sweet sweet masala potato ಹಾಗೆ ಪುಳಿಯೋಗರೆ. ಇವತ್ತಿನ ಲಂಚ್ ಬಾಕ್ಸ್ ಇದಾಗಿತ್ತು. ಇವಾಗಂತೂ ತುಂಬ ಕೋಲ್ಡ್ ಇರೋದ್ರಿಂದ ಮಕ್ಕಳು ಹೇಳೋಕ್ಕೂ ಕಷ್ಟಪಡ್ತಾರೆ. ಆದರೆ ನನ್ನ ಮಗ ಇವತ್ತು ಎದ್ದ ಪಾಪ ಬರೆಯೋದಕ್ಕೆ ಆಗಲ್ಲ ಆಗಲ್ಲ ಅಂತಲೇ ಹೋಮ್ವರ್ಕ್ ಮಾಡಿ ಮುಗಿಸ್ತಾ ತುಂಬಾ ಬೇಜಾರು ಮಾಡಿಸ್ಬಿಟ್ಟೆ ನಾನು ಅವನಿಗೆ. ಎಷ್ಟು ನಿದ್ದೆ ಬರ್ತಿತ್ತು ಗೊತ್ತಾ ಅವನಿಗೆ. ಆದರೂ ಪಾಪ ಎದ್ದು ಬರೆದು ರೆಡಿಯಾಗಿ ತಿಂಡಿ ತಿಂದು ಸ್ಕೂಲ್ಗೆ ಹೊರಡ್ತಾ ಇದ್ದಾನೆ. ನಾನು ಕೂಡ ಜೊತೆಗೆ ಹೋದೆ, ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಇವತ್ತಂತೂ ತರಾತುರಿಲೇ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದಾಯಿತು, ತಿಂಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಅದು ತುಂಬಾ ಅಂಟ್ಕೊಂಬಿಟ್ಟಿದ್ದೆ. ಈಗ ಇದೆಲ್ಲ ಕ್ಲೀನ್ ಮಾಡಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಆಮ್ಲ ಜ್ಯೂಸ್ ಮಾಡಿ ಕೊಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ಮಾಡಿ ತಿನ್ನಬೇಕು. ಹಾಗೆ ಅವ್ರಿಗೂ ಕೂಡ ಕ್ಲೀನ್ ಮಾಡ್ತಾ ಮಾಡ್ತಾ ತಿಂಡಿ ಮಾಡಿಕೊಡ್ಬೇಕು. ಹಾಗೆಲ್ಲ ಆಮ್ಲ ಜ್ಯೂಸ್ ಕೊಡ್ತಾಯಿದ್ದೀನಿ. ನಾವು ವಾರದಲ್ಲಿ 3 ಸಲ ಕುಡಿತಾ ಇರ್ತೀವಿ. ಅವರು ಕುಡಿತಿರ್ತಾರೆ, ನಾನು ಕುಡಿತಾ ಇರ್ತೀನಿ. ಇದಕ್ಕೆ ಸ್ವಲ್ಪ ಬರೀ ಆಮ್ಲ ಹಾಕಿ ಕುಡಿಯೋದಿಲ್ಲ, ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಶುಂಠಿ, ಮೆಣಸು ಹಾಕಿ ಮಾಡಿಕೊಡ್ತಿರ್ತೀನಿ. ನನ್ನ ಹೇರು ನಿಜ ತುಂಬಾ ಕುಡಿತಾ ಬಂದಿದ್ದೀನಿ ನಾನು ಕೂಡ. ತುಂಬ ಶೈನಿಂಗ್ ಆಗಿದೆ ನನ್ನ ಹೇರ್. ಹೇರ್ ಗ್ರೋತ್ಗೋಸ್ಕರನೇ ನಾನು ಕುಡಿತಾ ಇದ್ದೀನಿ ಆಮ್ಲ ಜ್ಯೂಸನ್ನ. ಹಾಗೆಯೇ ಮನೆಯವರು ಫ್ರೆಶ್ ಅಪ್ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಡೋಣ ಅಂತ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ತಾಯಿದ್ದೀನಿ.
ಟೈಮ್ ಬಂದು ಇವಾಗ 10 ಓ ಕ್ಲಾಕ್ ಆಗಿದೆ. ಅವರು ಫ್ರೆಶ್ ಅಪ್ ಆಗಿ ಬಂದರು. ನಾನು ಅವ್ರಿಗೆ ಇವಾಗ ರೊಟ್ಟಿ ಮಾಡಿಕೊಡ್ತಾ ಇದ್ದೀನಿ. ತುಂಬ ತೆಳುವಾಗಿ ಮಾಡಿದೆ, ಇದು ತುಂಬ ಚೆನ್ನಾಗಿ ಬಂತು. ಇದ್ರ ಕಾಂಬಿನೇಷನ್ನು ಏನು ಅಂದರೆ ಚಟ್ನಿನಾದರೂ ಮಾಡಿಕೊಡ್ಬೋದು, ಏನಾದರೂ ಮಾಡಿಕೊಡ್ಬೋದು. ನಾನಿಲ್ಲಿ ಅವರಿಗೆ ಹುಚ್ಚೆಳ್ಳು ಚಟ್ನಿ ಇತ್ತು, ಅದನ್ನೇ ಹಾಕ್ಕೊಟ್ಟಿದ್ದೀನಿ. ಈ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹಾಗೆ ಅವರು ತಿಂದೋದ್ರು, ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಇಲ್ಲಿ ತಿಂಡಿ ತಿಂತಾಯಿದ್ದೀನಿ. ಚೆನ್ನಾಗಿತ್ತು ಒಳ್ಳೆ ಕಾಂಬಿನೇಷನು. ಮಧ್ಯಾಹ್ನ ತನಕ ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ರೂಮ್ಗೆ ಮತ್ತೆ ಬಂದೆ. ಇಲ್ಲಿ ಸ್ವಲ್ಪ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ರಾತ್ರಿದು ತಿಳಿ ಸಾಂಬಾರಿತ್ತು, ಮತ್ತು ಬೆಳಿಗ್ಗೆ ಪುಳಿ ಒಗ್ಗರಿಗೆ ಅನ್ನ ಮಾಡಿದ್ದೆ, ಅದು ಕೂಡ ಇತ್ತು. ಮತ್ತು ಸ್ವಲ್ಪ ಚಪಾತಿ ಹಿಟ್ಟಿತ್ತು ನೈಟ್ದು, ಅದಕ್ಕೆ ಸ್ವಲ್ಪ ಬೀಟ್ರೂಟ್ ಗೊಜ್ಜು ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಊಟ ಇದನ್ನೇ ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಒಂದೆರಡು ಕಿಚನ್ ಟಿಪ್ಸ್ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಬಾಟಲ್ ಇರುತ್ತಲ್ಲ, ಎಣ್ಣೆ ಬಾಟಲು, ಅದೇನಾದ್ರು ಈ ಥರ ಕರ ಕಟ್ಕೊಂಡಿದ್ರೆ ಅದನ್ನು ಹೇಗೆ ಕ್ಲೀನ್ ಮಾಡೋದಂತ ಹೇಳ್ತಾಯಿದ್ದೀನಿ. ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಏನೂ ಆಗಲ್ಲ. ಏನಾದ್ರು ಕ್ಲೀನ್ ಮಾಡೋದು ಬಿಟ್ಬಿಟ್ಟಿದ್ರೆ ಈ ಥರ ಕಟ್ಕೊಂಬಿಟ್ಟಿರುತ್ತೆ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಒಂದು 20 ಮಿನಿಟ್ಸ್ ಇಲ್ಲ ಒಂದು ಹಾಫ್ ಆನ್ ಅವರ್ ಆದರೂ ಇಡ್ತಾಯಿದ್ದೀನಿ. ಬಿಸಿ ಬಿಸಿ ನೀರು ಹಾಕ್ತಾಯಿದ್ದೀನಿ, ಮೀಡಿಯಮ್ ಬಿಸಿ ನೀರು. ಸೊ ಆಯಿಲೆಲ್ಲ ಇರುತ್ತಲ್ಲ, ಅದಕ್ಕೆ ಆಯಿಲ್ ತೆಗೆಯೋಣ ಅಂತೇಳಿ ನಾನು ಬಿಸಿನೀರು ಹಾಕಿರ್ತಾ ಇರೋದು. ಹಂಗೇಲಿ ಇನ್ನೊಂದು ಕಿಚನ್ ಟಿಪ್ಸ್ ಕೊಡ್ತೀನಿ. ನಾವು ಹಾಗೆ ಕಾಯಿನ ತುರಿದು ಇಟ್ಕೊಬೋದು ಕೂಡ ಫ್ರಿಜ್ಜಲ್ಲಿ. ಇಟ್ಕೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಏನಾದ್ರು ಬೇಗ ಕ್ವಿಕ್ಕಾಗಿ ಚಟ್ನಿ ಮತ್ತು ಪಲ್ಯಗೆ, ಬೇರೆ ಬಾತ್ಗಾಗಿ ಏನೇನು ತಿಂಡಿ ಮಾಡ್ತೀವಿ ಅದಕ್ಕೆಲ್ಲ ಬೇಕಾದಾಗ ಯೂಸ್ ಮಾಡ್ಕೋಬೋದು ಕ್ವಿಕ್ಕಾಗಿ. ಮತ್ತು ಕೆಲ್ಸಕ್ಕೆ ಹೋಗೋರ್ಗಂತೂ ತುಂಬಾ, ಮತ್ತು ನಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಅದಕ್ಕೆ ಹಿಂಗೆ ಮಾಡಿ ಇಟ್ಕೊಬೋದು, ಸ್ಟೋರ್ ಮಾಡಿ 1 ವೀಕು ಇಟ್ಕೊಬೋದು ಈ ಕಾಯಿದು. ಹಾಗೆ ಬೆಳ್ಳುಳ್ಳಿನೂ ಕೂಡ ಬಿಡಿಸಿ ಕೂಡ ಇಟ್ಕೊಬೋದು. ಹಿಂಗೆ ಎಸ್ಲು ನಾವೊಂದು ಡಬ್ಬಿ ಕಂಟೈನರ್ಗೆ, ಗ್ಲಾಸ್ ಕಂಟೈನರ್ಗೆ ಹಾಕಿ ಇಡ್ಬೋದು ಕೂಡ. ಇದನ್ನು ಕೂಡ 2-3 ವೀಕ್ಸ್ ಸಾಕು, ಇದನ್ನು ಜಾಸ್ತಿ ಟೈಮ್ ಇಡೋದೇನು ಬೇಡ. ಇದು ಈ ಥರ ಎಲ್ಲ ಬಿಡಿಸಿ ತೆಗ್ಕೊಂಡು ಒಂದು ನೈಫಲ್ಲಿ ಬಿಡಿಸ್ಕೊಬೇಕು. ಇದನ್ನು ಕೈಯಲ್ಲಿ ಬಿಡ್ಸೋಕ್ಕೆ ಹೋಗ್ಬಾರ್ದು, ಯಾಕಂದರೆ ಅದು ನೇಲ್ಸಿಗೆ ತಗುಲಿದ್ರೆ ತುಂಬ ಉರಿತಾ ಇರುತ್ತೆ ಅದು ಬಿಡ್ಸೋಕೆ ಹೋದಾಗ. ಅದಕ್ಕೋಸ್ಕರ ನೈಫ್ ಸಹಾಯದಿಂದ ಇದನ್ನು ಬಿಡಿಸ್ಕೊಬೋದು. ಇನ್ನೆಲ್ಲಾದರೂ ಬ್ಯಾಕ್ ಸೈಡ್ ಇದಿರುತ್ತಲ್ಲ, ಅದನ್ನು ತೆಗಿಬೇಕು ನೈಫಲ್ಲಿ, ಆಗ ತುಂಬ ಈಸಿಯಾಗಿ ಬರುತ್ತೆ, ಕೈಯಲ್ಲಿ ಬರಲ್ಲ ಇದು. ಅದಕ್ಕೆ ನೈಫಲ್ಲಿ ಬ್ಯಾಕ್ ನಾನು ತೋರಿಸ್ತೀನಿ ನೋಡಿ. ಇವಾಗ ಬ್ಯಾಕ್ ಸೈಡು ಮೇಲ್ಗಡೆ ತೆಗೆದ್ಬಿಟ್ಟು ಹಿಂಗೆ ಸಿಪ್ಪೆ ಎಳೆದ್ರೆ ಸಾಕು, ಅದು ಈಸಿಯಾಗಿ ಬಂದ್ಬಿಡುತ್ತೆ. ಅದು ಎಲ್ಲದೂ ಕೂಡ ಬೇಗ ಬೇಗ ಬಿಡಿಸ್ಕೊಬೋದು. ಕೈಯಲ್ಲಿ ಖಂಡಿತ ಆಗಲ್ಲ ಬೇಗ ಬಿಡ್ಸೋಕ್ಕೆ, ಕೈ ಉರಿ ಬಂದ್ಬಿಡುತ್ತೆ. ಕೈಯೆಲ್ಲ ಸಾರಿ ಫಿಂಗರ್ಸ್ ಆ ತುದಿ ಇರುತ್ತಲ್ಲ, ಅದು ತುಂಬ ಉರಿತಾ ಇರುತ್ತೆ. ಹಿಂಗೆ ನೈಫಲ್ಲಿ ಬಿಡಿಸಿ ಬೇಗ ಆಗುತ್ತೆ. ನಾನು ಕೂಡ ಬೇಗನೆ ಬಿಡಿಸ್ದೆ, ನಿಂತ್ಕೊಂಡೇ ಬಿಡ್ಸೋಕ್ಕೆ ಹೋಗಬೇಡಿ, ನಾನು ಕುತ್ಕೊಂಡು ಕೂಡ ಬಿಡಿಸ್ತಾ ಇದ್ದೀನಿ. ಸುಮಾರು ಒಂದು 10 ಮಿನಿಟ್ಸ್ ತೊಗೊಂತು ಇದು ಬಿಡ್ಸೋಕ್ಕೇ.
ಇದೆಲ್ಲ ಮಾಡಿಟ್ಕೊಂಡ್ರೆ ನಮಗೆ ಅಡುಗೆ ಮಾಡೋಕ್ಕೆ ಆಗಲಿ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಆಗಲಿ ಬೇಗನೆ ಯೂಸ್ ಆಗುತ್ತೆ. ಗ್ಲಾಸ್ ಕಂಟೈನರಲ್ಲಿ ಹಾಕಿಡಬೇಕು, ಆದರೆ ಟೈಟಾಗಿ ಕ್ಲೋಸ್ ಮಾಡಿರಬೇಕು ಇದನ್ನು. ಅಷ್ಟು ಇಟ್ಕೊಂಡು ಕೂಡ ಇದನ್ನು ಬೇಕಾದ್ರೆ ಸ್ವಲ್ಪ ಶುಂಠಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಕೂಡ ಇಟ್ಕೊಬೋದು. ಈ ಥರ ಬಿಡಿಸಿಟ್ಕೊಂಡಿದ್ರೆ ಜಾಸ್ತಿನೇ. ನಾನಿಲ್ಲಿ ಸ್ವಲ್ಪನೇ ಬಿಡಿಸಿಡ್ತಾ ಇದ್ದೀನಿ, ಜಾಸ್ತಿ ಏನು ಬೇಡ ಅಂತೇಳಿ. ಹಿಂಗೆ ಟೈಟಾಗಿ ಕಂಟೈನರ್ಗೆ, ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಟೈಟಾಗಿ ಇಡಬೇಕು ಫ್ರಿಜ್ಜಲ್ಲಿ. ಹಂಗೆ ಇಲ್ಲಿ ಬಾಟಲ್ಗೆ ಹಾಕಿದ್ನಲ್ಲ ನೀರು, ಅದನ್ನು ಚೆಲ್ತಾ ಇದ್ದೀನಿ. ಅವನು ಚೆಲ್ಲಿದ್ರು ಕೂಡ ಅದು ಹೋಗಲ್ಲ. ಬಿಸಿನೀರೆಲ್ಲ ಹಾಕಿ ತೊಳೆದ್ರೆ ಹೊರ್ಟೋಗ್ಬಿಡುತ್ತೆ ಅಂದ್ಕೊಂಡೆ, ಬಟ್ ಅದು ಹೋಗಿಲ್ಲ. ಅದಕ್ಕೆ ಈಗ ನಾನು ಇದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಅಕ್ಕಿ ಹಾಕಿ ಅದರಲ್ಲಿ ಕಟ್ಕೊಂಡಿರೋ ಕೊಳೆ ಇದೆಯಲ್ಲ, ಅದನ್ನು ಎಣ್ಣೆ ಕರ ಅದು ಅದನ್ನು ಆಚೆ ತೆಗಿತೀನಿ ಇವಾಗ. ನಾನು ಎಣ್ಣೆ ಬಾಟಲ್ ತೊಳಿಬೇಕಾದ್ರೆ ಹಿಂಗೇ ಸ್ವಲ್ಪ ಸಾಲ್ಟ್ ಹಾಕಿ ಸ್ವಲ್ಪ ಅಕ್ಕಿ ಹಾಕಿ ಅದು ಒಳಗಡೆ ಇರೋ ಇದನ್ನೆಲ್ಲ ತೆಗಿಬೋದು ಆರಾಮಾಗಿ. ಆದರೆ ಬ್ರಷ್, ಈ ಥರ ಬ್ರಷ್ ಬೇಡ, ಅದು ಅಂದರೆ ಬೆಂಡಾಗಲ್ಲ, ಅದು ಕಷ್ಟನೇ ಆಗುತ್ತೆ ಅದು. ಈಗ ಈ ಥರ ಕಡ್ಡಿ ಯೂಸ್ ಮಾಡಿಕೊಂಡು ಅದು ಮೇಲ್ಮೇಲೆಲ್ಲ ಕ್ಲೀನ್ ಮಾಡುತ್ತೆ, ಎಷ್ಟಾಗುತ್ತೆ ಅಷ್ಟು. ಅದು ಸೈಡಲ್ಲಿ ಕಾರ್ನರಲ್ಲಿರೋದನ್ನ ಅದು ಕ್ಲೀನ್ ಮಾಡಲ್ಲ, ಸೈಡಲ್ಲಿ ಸಿಕ್ಕಾಕೊಂಬಿಟ್ಟಿರುತ್ತಲ್ಲ ಅದನ್ನ. ಅದು ಕಡ್ಡಿ, ಈ ಥರ ಕಡ್ಡಿ ಸಹಾಯದಿಂದ ಒಂದು ತುದಿಗೊಂದು ಸ್ವಲ್ಪ ಕಾಟನ್ ಬಟ್ಟೆ ಯಾವ್ದಾದ್ರು ಕಟ್ಟಿ ಹಿಂಗೆ ಸೈಡಲ್ಲಿ ಹಾಕಿ ಕ್ಲೀನ್ ಮಾಡಿದ್ರೆ ಅದು ಕ್ಲೀನ್ ಆಗುತ್ತೆ ಈಸಿಯಾಗಿ. ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಬೋದು ಈ ಬಾಟಲ್ನೆಲ್ಲ. ಆವಾಗ ಅಕ್ಕಿ ಬೇಡ ಅಂದರೆ ಬರೀ ಸಾಲ್ಟೇ ಹಾಕಿ ಆ ಥರ ಕಡ್ಡಿಗೆ ಬಟ್ಟೆ ಕಟ್ಕೊಂಡು ಅದನ್ನು ಒಳಗಡೆ ಹಾಕಿ ಕ್ಲೀನ್ ಮಾಡಿದ್ರೆ ಆ ಕಟ್ಕೊಂಡಿರೋದು ಎಲ್ಲ ಎಣ್ಣೆ ಕಂಟು ಅಂತಾರಲ್ಲ ಅದೆಲ್ಲ ಆಚೆ ಬರುತ್ತೆ. ಹಾಗೆ ಇದ್ರ ಕ್ಯಾಪು ಕೂಡ ಕಟ್ಕೊಂಬಿಟ್ಟಿದ್ರೆ ಅದನ್ನು ಕೂಡ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ನೆನೆಸಿ ಈ ಬ್ರಷ್ ತೊಗೊಂಡು ಚೆನ್ನಾಗಿ ಉಜ್ಜಿದ್ರೆ ಕ್ಲೀನ್ ಆಗುತ್ತೆ ಬೇಗನೆ. ಕ್ಲೀನ್ ಆಯಿತು. ಇವಾಗ ಕ್ಲೀನ್ ಮಾಡಿಕೊಂಡ್ರೆ ಏನು ಈ ಥರ ಆಗಲ್ಲ. ಕ್ಲೀನ್ ಮಾಡದೇ ಇದ್ದರೆ ಈ ಟಿಪ್ಸ್ನ ಯೂಸ್ ಮಾಡಿ, ಬಾಟಲ್ ಕ್ಲೀನ್ ಆಗುತ್ತೆ. ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದೆ ಇದನ್ನು. ಖಂಡಿತ ಈ ಕಿಚನ್ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಧ್ಯಾಹ್ನದ ಊಟ ತಿಂದು ಈ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊತೀನಿ. ಮಧ್ಯಾಹ್ನದ ಊಟ ಇದಾಗಿತ್ತು. ಬೀಟ್ರೂಟ್ ಪಲ್ಯ, ಸ್ವಲ್ಪ ತಿಳಿಸಾರು, ಅನ್ನ, ಚಪಾತಿ, ಅದ್ರ ಜೊತೆಗೆ ಒಂದು ಹಪ್ಪಳ. ಬೆಳಗ್ಗೆಯಿಂದ ಮಧ್ಯಾಹ್ನ 3 ಗಂಟೆ ಟೈಮ್ ಇವಾಗ. ಇಲ್ಲಿ ತನಕ ನನ್ನ ರೊಟೀನ್ ಹೆಂಗಿತ್ತು, ಪಲ್ಯ ಮಾತ್ರ ಸಖತ್ತಾಗಿ ಬಂದಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಈ ಪಲ್ಯ ನಾನು ರೈಸು ಮತ್ತು ಚಪಾತಿ ಜೊತೆಗೆ ಎರಡು ಜೊತೆಗೂ ಕಾಂಬಿನೇಷನ್ ಆಗಿ ಮಾಡಿದ್ದೆ. ನಾನು ಓನ್ ಟ್ರೈ ಮಾಡಿದ್ದೆ, ಸಖತ್ತಾಗಿ ಬಂತು. ಖಂಡಿತ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Bye.